ತಾಯಿಯ ಪ್ರೀತಿ. ಗಹನವಾದ ಹಳ್ಳಿಯಲ್ಲಿ ರಾಮು ಎಂಬ ಬಾಲಕ ತನ್ನ ತಾಯಿಯೊಂದಿಗೆ ವಾಸಿಸುತ್ತಿದ್ದ. ತಂದೆ ತೀರಿಕೊಂಡಿದ್ದರಿಂದ ತಾಯಿಯೇ ಅವನಿಗೆ ಎಲ್ಲಾ. ಆಕೆಯೆಲ್ಲಾ ಕನಸುಗಳು ರಾಮುವಿನ ಭವಿಷ್ಯಕ್ಕಾಗಿ ಇರುತ್ತಿದ್ದವು. ತಾಯಿಯ ತ್ಯಾಗ. ರಾಮು ದೊಡ್ಡವನಾದಾಗ ತಾಯಿ ದಿನವೆಲ್ಲ ಕೆಲಸ ಮಾಡಿ ಅವನಿಗೆ ಚೆನ್ನಾದ ಜೀವನವನ್ನು ನೀಡಲು ಹೋರಾಡುತ್ತಿದ್ದಳು. ಹೊಲದಲ್ಲಿ ದುಡಿಯುತ್ತಿದ್ದಳು, ಮನೆ ಮನೆಗೆ ಕೆಲಸ ಹೋಗುತ್ತಿದ್ದಳು. ಆದರೆ ರಾಮುವಿನ ವಿದ್ಯಾಭ್ಯಾಸವನ್ನು ಸ್ಥಗಿತಗೊಳಿಸಬೇಕೆಂದು ಆಕೆ ಬಯಸಲಿಲ್ಲ. ತಾನು ಎಷ್ಟು ಹೊತ್ತಿದ್ದರೂ ಮಗನಿಗೆ ಬಡುತ್ತಿದ್ದಳು. ಬದಲಾದ ಮಗ. ಕಾಲ ಕಳೆದಂತೆ ರಾಮು ಓದಿ ದೊಡ್ಡ ಊರಿಗೆ ಹೋದುದು. ಅಲ್ಲಿನ ವೈಭವ ಮತ್ತು ಬದುಕಿನ ನೂತನ ಬದಲಾವಣೆಗಳಿಂದ ಅವನು ತನ್ನ ತಾಯಿಯ ಬಗ್ಗೆ ಕಡಿಮೆ ಯೋಚಿಸಲು ಪ್ರಾರಂಭಿಸಿದ. ಅವಳನ್ನು ಸಂದೇಶವಿಲ್ಲದೆ ತಿಂಗಳವರೆಗೆ ಮರೆತಿದ್ದ. ತಾಯಿಯಾದರೋ ಪ್ರತಿದಿನ ಅವನ ನಿರೀಕ್ಷೆಯಲ್ಲಿ ಕಣ್ಣೀರಿಟ್ಟಳು. ಮಾತೃ ಪ್ರೇಮದ ಅರಿವು. ಒಂದು ದಿನ ರಾಮುವಿಗೆ ತಾಯಿಯ ಆರೋಗ್ಯ ಕೆಡಿದ ಬಗ್ಗೆ ಒಂದು ಪತ್ರ ಬಂತು. ಅವನು ತಕ್ಷಣ ಊರಿಗೆ ಹಿಂತಿರುಗಿದ. ಮನೆ ತಲುಪಿದಾಗ ತಾಯಿ ಮಲಗಿದ್ದಳು. ಅವಳ ಮುಖದಲ್ಲಿ ಸಂತೋಷ ಮತ್ತು ದುಃಖದ ಮಿಶ್ರ ಭಾವನೆಗಳು. ಮಗನೇ, ನೀನು ಹಿಂತಿರುಗಿದ್ದೀಯಾ? ನಾನು ಈಗ ಸಂತೋಷದಿಂದ ಇರುವುದು ಎಂದು ಹಸಿದ ಮುಖದ ತಾಯಿ ಮೃದುವಾಗಿ ನಗುತ್ತಾಳೆ. ಆ ಕ್ಷಣ ರಾಮುವಿಗೆ ಅರ್ಥವಾಯಿತು, ತಾಯಿಯ ಪ್ರೀತಿ ಶಾಶ್ವತ, ನಿಸ್ವಾರ್ಥ. ಅವನು ತನ್ನ ತಾಯಿಯ ಕೈ ಹಿಡಿದು ಅವಳಿಗೆ ನಿರಂತರ ಸಹಾಯ ಮಾಡುವ ನಿರ್ಧಾರ ಕೈಗೊಂಡನು. ಪಾಠ: ತಾಯಿಯ ಪ್ರೀತಿ ಶುದ್ಧ ಮತ್ತು ಅಪಾರ. ನಾವು ಅವರ ತ್ಯಾಗವನ್ನು ಮರೆತರೆ ನಮಗೆ ಶ್ರೇಷ್ಠತೆಯ ಅರಿವು ಕಳೆದುಹೋಗುತ್ತದೆ.